ಶ್ರೀ ಅನಂತಪದ್ಮನಾಭಸ್ವಾಮಿ ಕ್ಷೇತ್ರದ ಕಾರ್ಯನಿರ್ವಾಹಕ ಮ್ಯಾನೇಜರ್ ಪಿ ಲಕ್ಷ್ಮಣ ಹೆಬ್ಬಾರ್. ಕಾರ್ಯನಿರ್ವಾಹಕನಾಗಿ ಮೂವತ್ತೈದು ವರ್ಷಗಳಿಂದ ಇಲ್ಲಿ ಕೆಲಸವನ್ನು ಮಾಡುತ್ತಾ ತತ್ಕಾಲಕ್ಕೆ ಎರಡು ತಿಂಗಳ ಮೊದಲು ನಾನು ಈಗ ನಿವೃತ್ತಿ ಹೊಂದಿದ್ದೇನೆ. ಆದರೂ ಆರು ತಿಂಗಳವರೆಗೆ ನಾನು ಮುಂದುವರಿಸಿ ನಿಲ್ಲಲು ಅನುಮತಿ ಕೊಟ್ಟಿರುತ್ತಾರೆ. ಶ್ರೀ ಅನಂತಪದ್ಮನಾಭಸ್ವಾಮಿ ಕ್ಷೇತ್ರ ANANTHPURA KASRAGOD ಜಿಲ್ಲೆಯಲ್ಲಿ ಒಂದು ಮಹಾಕ್ಷೇತ್ರವಾಗಿ ಕಾಣಲು ಸಿಗುವಂತಹ ಒಂದು ಪುಣ್ಯ ಸ್ಥಳ ಅನಂತಪದ್ಮನಾಭಸ್ವಾಮಿ ಕ್ಷೇತ್ರ. SHRIDEvi BHUDEVI ಸಹಿತ ಅನಂತಪದ್ಮನಾಭಸ್ವಾಮಿ, ಹನುಮ, GARUDA, ನಾಗಕನ್ನಿಕ ಎಂಬ ಏಳು ವಿಗ್ರಹಗಳನ್ನು ಗರ್ಭಗುಡಿಯೊಳಗೆ ಪೂರ್ವಜ ಕಾಲದ ಋಷಿಮುನಿಗಳು ಪ್ರತಿಷ್ಠಾಪನೆ ಮಾಡಿದರು. ದ್ವಾಪರ ಯುಗದ ಅಂತ್ಯಕಾಲದಲ್ಲಿ ಭೂಲೋಕದಲ್ಲಿ ಸಂಚಾರ ಮಾಡುತ್ತಾ ಇರುವವರು ಋಷಿಮುನಿಗಳು. ಆ ಸಮಯದಲ್ಲಿ ಮನುಷ್ಯ ಜನ್ಮ ಹುಟ್ಟಲಿಲ್ಲ. ಋಷಿಮುನಿಗಳಲ್ಲಿ ಪ್ರಧಾನಪಟ್ಟ ಒಬ್ಬರು ಋಷಿಗಳು AGSTYA MUNI ಗಳು. ಈ AGSTYA MUNI ಗಳು ಮತ್ತು ಅವರ ಪರಿವಾರದವರು ಒಂದೊಂದು ಸ್ಥಳಕ್ಕೆ ನಡೆದು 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 ಒಂದೊಂದು ಸ್ಥಳದಲ್ಲಿ ಉಳ್ಕೊಳ್ಳುತ್ತಾರೆ. ಅದರಲ್ಲಿ ಈ ANANTHPURA ಕ್ಷೇತ್ರವನ್ನು ಆಯ್ಕೆ ಮಾಡಿ ಇಲ್ಲಿ ತಪಸ್ಸು, ಧ್ಯಾನ, ಹೋಮಾದಿಗಳು ಮಾಡಿದಂಥ ಒಂದು ಪುಣ್ಯಸ್ಥಳ. AGSTYA MUNI ಗಳ ಸಂಪ್ರದಾಯ ಪ್ರಕಾರ ಮಾಡಿದಂತಹ ವಿಗ್ರಹಗಳು KADU SHARKARA PAKAದ ವಿಗ್ರಹಗಳು. ಗುಡಿಗಳು ಗುಡಿಗಳು ಕೂಡ ದ್ವಾಪರ ಯುಗದ ಅಂತ್ಯಕಾಲದಲ್ಲಿ AGSTYA MUNI ಗಳ ಕಾಲದಲ್ಲಿ ಆಗಿದ್ದು, ಗರ್ಭಗೃಹ ಪುರಾತನ ಕಾಲದ್ದು ಅವರ ಸಂಪ್ರದಾಯಕ್ಕೆ ಮಾಡಿದಂತಹ ಗರ್ಭಗುಡಿ. ಮಾಡು ಮಾತ್ರ ಹುಲ್ಲಿನ ಮಾಡು, ಮಡಲಿನ ಮಾಡು ಆಗಿತ್ತು ಆ ಸಮಯದಲ್ಲಿ.
ಅಗಸ್ತ್ಯ ಮುನಿಗಳ ಸಂಪ್ರದಾಯ ಪ್ರಕಾರ ಮಾಡಿದಂತಹ ಕಡು ಶರ್ಕರ ಪಾಕದ ವಿಗ್ರಹಗಳು, ಎಲ್ಲ ಆಯುರ್ವೇದಿಕ ವಸ್ತುಗಳನ್ನು ಪಾಕ ಮಾಡಿ ಲೇಪನದಿಂದ ಮಾಡಿದಂತಹ ವಿಗ್ರಹಗಳು. ಭಾರಿ ವಿಶೇಷತೆ ಇದೆ. ಪೀಠ ಪ್ರತಿಷ್ಠೆ, ಅಸ್ಥಿಪಂಜರ, ನರನಾಡಿಗಳು, ಮಾಂಸಖಂಡ. ಈ ಸಂಕಲ್ಪದಲ್ಲಿ ಆಯುರ್ವೇದಿಕ್ ವಸ್ತುಗಳನ್ನು ಶುದ್ಧೀಕರಿಸಿ ಇಪ್ಪತ್ತ ನಾಲ್ಕು ಸಲ ಲೇಪನ ಆಗುವಾಗ ಈ ಮಹಾವಿಷ್ಣುವಿನ ರೂಪ ಬರ್ತದೆ. ಕದಿರ ಮರದಲ್ಲಿ ಮಾಡಿದಂತಹ ಅಸ್ಥಿಪಂಜರ, ತೆಂಗಿನ ಸಿಪ್ಪಿಯನ್ನು ಬಡಿದು ಬಡಿದು ನಾರು ತೆಗೆದು ಹಗ್ಗ ಮಾಡಿ ನರದ ಸಂಕಲ್ಪದಲ್ಲಿ ತಯಾರು ಮಾಡ್ತಾರೆ. ಅದೇ ರೀತಿ ಅರವತ್ನಾಲ್ಕು ಬಗೆ ಗಿಡಮೂಲಿಕೆಗಳದು ಅಂದರೆ ಪ್ರಕೃತಿಯಲ್ಲಿ ಸಿಗುವಂತಹ ಕೆಲವು ಕಾಯಿಗಳು, ಗಂಗಾಜಲ, ಗಂಗಾ ಮಣ್ಣು, ನೆಲ್ಲಿಕಾಯಿ, ಶಾಂತಿಕಾಯಿ, ಅನಿಲಕಾಯಿ, ಗೋರೋಚನ, ಕಸ್ತೂರಿ, ತ್ರಿವೇಣಿ ಸಂಗಮದ ಮಣ್ಣು, ನೀರು, ಕಲ್ಲುಗಳು. ಅದೇ ರೀತಿ ಈ ಆನೆ ಮೆಟ್ಟಿದ ಸ್ಥಳದಿಂದ ಒಂದು ಹಿಡಿ ಮಣ್ಣು, ಕಾಳಮಣ್ಣು, ಹೋರಿಗಳು ಮದ ಏರುವಾಗ ಕೊಂಬಿನಲ್ಲಿ ನೆಲವನ್ನು ಉಗಿಯುತ್ತದೆ, ಆವಾಗ ಒಂದು ಹಿಡಿ ಮಣ್ಣು ಅಲ್ಲಿಂದ ಸಂಗ್ರಹಿಸಬೇಕು. ಅದೇ ರೀತಿ ನೆಲ್ಲಿಕಾಯಿ, ನೆಲ್ಲಿಕಾಯಿ ಆಗುವ ಸೀಸನ್ನಲ್ಲಿ ಆಗ್ತದೆ. ಆದರೆ ನಮಗೆ ಇಲ್ಲಿ ಸೀ ಆಗುವ ಸೀಸನ್ ಅಲ್ಲದೆ ಬೇರೊಂದು ದೇವ ದೇವರಿಗೆ ಅಗತ್ಯ ಬಂದಾಗ ನಮಗೆ ಸಿಕ್ಕಿದೆ. ಶಾಂತಿಕಾಯಿ, ಈ ಶಾಂತಿಕಾಯಿ ಎಂಬುದು ಸಣ್ಣ ನೆಲ್ಲಿಕಾಯಿ ಅಷ್ಟಿರುವುದು, ವಿ ವಿಶಾಲವಾದ ದೊಡ್ಡ ಚಪ್ಪರದಂತಿರುವಂಥ ಮರದಿಂದ ಸಂಗ್ರಹ ಆಗಬೇಕು ಶಾಂತಿಕಾಯಿ. ಆ ಶಾಂತಿಕಾಯಿಯನ್ನು ಬಡಿದು ಅದರ ಒಳಗಿನ ಬುಂಡು ಮಾತ್ರ ಉಪಯೋಗಕ್ಕೆ ಬರುವಂಥದ್ದು. ಅದೇ ರೀತಿ ಹುತ್ತದ ಮಣ್ಣು, ಮತ್ತು ಕೋಳಿಪ್ಪರಲ್ ಹರಳು ಮಣ್ಣು ಅಂತ ಹೇಳ್ತಾರೆ. ಹೊಳೆ ಬದಿಯಲ್ಲಿ ಇರುವಂತಹ ಹರಳು, ನಂಡು ವಿಸರ್ಜನೆ ಮಾಡಿದ ಮಣ್ಣು, ಅದನ್ನು ಕೈಯಲ್ಲಿ ಹೆಕ್ಕಿ ಹೆಕ್ಕಿ ಸಂಗ್ರಹ ಮಾಡಬೇಕು. ಅದನ್ನು ಐವತ್ತು ಕೆ ಜಿಯಷ್ಟು ನಾವು ಇಲ್ಲಿ ಸಂಗ್ರಹ ಮಾಡಿದ್ದೇವೆ. ಕೋಳಿಪರಲ್ ಮಲಯಾಳ ಭಾಷೆ, ಹರಳು ಮಣ್ಣು ಅಂತ ಕನ್ನಡ ಭಾಷೆ. ಅದೇ ರೀತಿ ಬೇರೆ ಬೇರೆ ರೀತಿಯ ಔಷಧಗಳು ಇದಕ್ಕೆ ಸಂಬಂಧಪಟ್ಟಿದೆ. ಪ್ರಕೃತಿ ಕಾಷಾವಿನ ತೈಲ, ಕಾಷಾವಿನ ಎಲೆಯಿಂದ ತಯಾರು ಮಾಡಿದಂತಹ ಎಣ್ಣೆಗಳು, ಇದೆಲ್ಲ ಪ್ರಕೃತವಾಗಿ ಇಲ್ಲಿಯೇ ತಯಾರು ಮಾಡಿ ಮಾಡಿರಬೇಕು. ಯಾವುದನ್ನು ನಾವು ಅಂಗಡಿಯಿಂದ ತರುವಂತಾಗಿಲ್ಲ. ಈ ಕಾಷಾವಿನ ತೈಲವನ್ನು ವಿಗ್ರಹ ಶಿಲ್ಪಿಗಳು ಅವರ ಲೆಕ್ಕದ ಪ್ರಕಾರ ಕಾಷಾವನ್ನು ಸಸಿಯನ್ನು ಕಂಡುಹಿಡಿದು ಇಲ್ಲಿ ತಂದು ಶುದ್ಧೀಕರಿಸಿ ಬಟ್ಟಿ ಇಳಿಸಿ ಎಣ್ಣೆ ತೆಗೆಯುವುದು.
ಈ ರೀತಿಯ ಕೆಲಸಗಳು ಇಲ್ಲಿ ಆಗಿದೆ. ನರಕ್ಕೆ ಸಂಬಂಧಪಟ್ಟ ತೆಂಗಿನಕಾಯಿ ಸಿಪ್ಪೆ, ಒಂದು ದಿವಸದಲ್ಲಿ ಎರಡು ತೆಂಗಿನಕಾಯಿಯನ್ನು ಸಿಪ್ಪೆ ಸುಲಿದು ಹಣ್ಣು ಕಾಯಿ ಆಗಬೇಕು. ಅದನ್ನು ನಾಲ್ಕು ಜನ ಬಡಿತಾರೆ, ಐವತ್ತು ಜನ ಅದನ್ನು ನಾರು ಕ್ಲೀನ್ ಮಾಡಲಿಕ್ಕೆ ವೇಸ್ಟ್ ತೆಗೆದು ನಾರು ತೆಗೆಯುವಷ್ಟು ಐವತ್ತು ಜನ ಒಂದು ದಿವಸದಲ್ಲಿ ಎರಡು ಕಾಯಿಯ ನಾರು ತೆಗಿಲಿಕ್ಕೆ ಆಗುತ್ತಷ್ಟೆ ಅಂತ ಒಂದು ತಿಂಗಳು ಇಲ್ಲಿ ಐವತ್ತು ಜನ ಸ್ವಯಂ ಸೇವೆಯಾಗಿ ಈ ನರಕ ನರಕ್ಕೆ ಬೇಕಾಗಿ ದುಡಿ ದುಡಿದು ಸಂಗ್ರಹ ಮಾಡಿದ್ದಾರೆ. ಅದೇ ರೀತಿ ತ್ರಿವೇಣಿ ಸಂಗಮದಿಂದ ತಂದಂತಹ ಕಲ್ಲುಗಳು, ಗುಂಡು ಕಲ್ಲು, ಬಿಳಿ ಕಲ್ಲು, ಕಂ ಕೆಂಪು ಕಲ್ಲು, ಕಪ್ಪು ಕಲ್ಲು, ಇದನ್ನು ತಂದು ನಾವು ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ದೇವಸ್ಥಾನದಿಂದ ಹೊಳೆಯಿಂದ ತಂದು ಇಲ್ಲಿ ನಾವು ಬೇರೆ ಬೇರೆ ಇಟ್ಟು ಮೂರು ನಾಲ್ಕು ಜನ ಈ ಕಲ್ಲನ್ನು ಬಡಿಬೇಕು. ಬಡಿದು ಬಡಿದು ಮೈದ ಥರ ಹುಡಿಯಾಗಬೇಕು. ಅಮ್ಮಿಕಲ್ಲು ಅಂತ ಇದೆ, ಈ ಐದು ಅಮ್ಮಿಕಲ್ಲು ಸವೆದು ಹೋಗಿದೆ. ಆ ರೀತಿಯ ವಿಶೇಷತೆ ಇರುವಂಥ ಒಂದು KADU SHARKARA PAKAದ ವಿಗ್ರಹಗಳು ಇತ್ತೀಚೆಗೆ ಇದೆಲ್ಲ ಅಗಸ್ತ್ಯ ಮುನಿಗಳ ಸಂಪ್ರದಾಯ ಮಾಡಿದಂತಹ ವಿಗ್ರಹಗಳು ಇತ್ತು. ಹಾಗೆ ಅಗಸ್ತ್ಯ ಮುನಿಗಳ ಕಾಲ ಕಳೆದ ಮೇಲೆ ಈ ಭೂಲೋಕದಲ್ಲಿ ನಂತರ ಬರುವವರು ಋಷಿಮುನಿಗಳಲ್ಲಿ ಒಬ್ಬರು ಬಿಲ್ವಮಂಗಲ ಸ್ವಾಮೀಜಿ. ಅವರು ಈ ವಿಗ್ರಹ ಸ್ಥಳಕ್ಕೆ ತಲುಪಿದಾಗ ಈ ವಿಗ್ರಹ ಪೂಜೆ ಎಲ್ಲ ನಿಂತು ಹೋಗಿತ್ತು. ಪೂಜೆಯನ್ನು ಮಾಡ್ತಾ ಇರುವಾಗ ಬಾಲಕನ ರೂಪದಲ್ಲಿ ದೇವರು ಬಂದು ಈ ಇವರಿಗೆ ಕೆಲವು ಸಹಕಾರ, ಕೆಲವು ವಿಶೇಷಗಳು ಮಾಡ್ತಾ ಇರುವಾಗ ಸ್ವಾಮೀಜಿಗೆ ಕೋಪ ಬಂತು, ಎಡದ ಕೈಯಲ್ಲಿ ತಳ್ಳಿದರು. ತಳ್ಳಿದ ರಭಸಕ್ಕೆ ಬಿದ್ದ ಸ್ಥಳದಲ್ಲಿ ಗುಹೆ ಉಂಟಾಯಿತು. ಈ ಗುಹಾ ಮುಖಾಂತರ ದೇವರು ಅದೃಶ್ಯವಾಗಿ ಹೋಗುತ್ತಾನೆ. ಅಶರೀರವಾಣಿ ಹೇಳಿತು, ಇನ್ನು ದೇವರನ್ನು ಕಾಣಬೇಕಿದ್ರೆ ಅನಂತನ ಕಾಡಿಗೆ ಬರಬೇಕು ಅಂತ. ಈ ಅನಂತನ ಕಾಡು ಎಂಬುದೇ ಈಗಿನ TIRUVANTHAPURA. ಅದೇ ರೀತಿ ಈ ANANTHPURA, TIRUVANTHAPURA ಈ ಎರಡು ದೇವಸ್ಥಾನಗಳ ಮಧ್ಯದಲ್ಲಿ ಕೇರಳ ರಾಷ್ಟ್ರ ರಾಜ್ಯ ಇದೆ. ಅಲ್ಲಿನ ಮೂಲಸ್ಥಾನ ಇದು. ಇಲ್ಲಿ ಅನಂತಪದ್ಮನಾಭಸ್ವಾಮಿ ಕುಳಿತುಕೊಂಡಿರುವುದು, TIRUVANTHAPURAದಲ್ಲಿ ಶಯನವಾಗಿರುವುದು. ಹಾಗೆ ಬಿಲ್ಲಮಂಗಲ ಸ್ವಾಮೀಜಿಗಳು ಆ ಅಶರೀರವಾಣಿ ಮಾತು ಕೇಳಿ ಈ ದೇವರನ್ನು ಹುಡುಕುತ್ತಾ ನಡೆದು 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 ಅನಂತನ ಕಾಡಿಗೆ ತಲುಪುವಾಗ ಬಾಲಕನಾಗಿ ಬಂದಂಥ ದೇವರು ನಿಜ ಸ್ವರೂಪವನ್ನು ತಾಳಿ ಮರದ ಅಡಿಯಲ್ಲಿ ಕ್ಷೀಣವಾಗಿ ಮಲ್ಕೊಂಡಿದೆ. ಆದ ಕಾರಣ ಅಲ್ಲಿ ಅನಂತ TIRUVANTHAPURAಕ್ಕೆ ಶಯನ ವಿಗ್ರಹ ಪ್ರತಿಷ್ಠಾಪನೆ ಪಟ್ಟಿತು. ಬಿಲ್ಲಮಂಗಲ ಮಂಗ ಸ್ವಾಮೀಜಿಯ ದೇವರನ್ನು ಕಂಡು ಮಾತನಾಡಿ, ನೀವು ಇನ್ನು ಮೊದಲು ಹೋಗಿ ಆ ದೇವಸ್ಥಾನದಲ್ಲಿ ಪೂಜಾದಿಗಳನ್ನು ಮಾಡ್ತಾ ಇರು, ಇಲ್ಲಿ ಇದುವರೆಗೆ ನಡೆದಂಥ ಘಟನೆ ಏನೋ ಒಂದು ದೈವಿಕ ಸಂಕಲ್ಪ ಅಂತ ಭಾವಿಸಿ ಹಿಂದೆ ಹೋಗು ಅಂತೇಳಿ ಅವರ ಅನ್ ಆಜ್ಞೆ ಪಡೆದು ಹಿಂತಿರುಗಿ ಬರುವಾಗ ಒಂದು ಮಾವಿನ ಹಣ್ಣು ಬಿದ್ದಿತ್ತು. ಅದನ್ನು ತುಂಡು ಮಾಡಿ ಗರಡಿಯಲ್ಲಿ ಸಮರ್ಪಣೆ ಮಾಡಿದರು. ಈಗಲೂ TIRUVANTHAPURA ದಲ್ಲಿ ಉಷಾ ಪೂಜಾ ನಂತರ ಮಾವಿನ ಹಣ್ಣನ್ನು ಸಮರ್ಪಣೆ ಮಾಡ್ತಾರೆ. ನಂತರ ಇಲ್ಲಿ ಕಾಲ ಕಾಲ ಒಂದೊಂದು ಕಾಲ ಕಳೆದಾಗ ಒಂದೊಂದು ರಾಜ ಮನೆತನ, ಒಂದೊಂದು ತರವಾಡು ಮನೆ ಇತ್ಯಾದಿ ಬ ಆಡಳಿತೆಯನ್ನು ಮಾಡ್ತಾಯಿದ್ರು. ಸಾವಿರದ ಒಂಬೈನೂರ ನಲವತ್ತ ಆರರಲ್ಲಿ ಬ್ರಿಟಿಷರನ್ನು ಆಕ್ರಮಿಸಿ ಈ ಅಗಸ್ತ್ಯ ಮುನಿಗಳು ನಿರ್ಮಾಣ ಮಾಡಿದಂಥ ವಿಗ್ರಹಗಳನ್ನೆಲ್ಲ ಅಂಗವೈಕಲ್ಯ ಮಾಡಿದರು. ಸರೋವರದಲ್ಲಿ ಒಂದು ಮೊಸಳೆ ಇತ್ತು, BABIYA ಅಂತ. ಅದು ಕರೆದಾಗ ಓಡಿ ಬರ್ತಾ ಇತ್ತು. ಆಗ ಒಬ್ಬ ಸೈನಿಕ ಶೂಟ್ ಮಾಡಿ ಕೊಂದುಬಿಟ್ಟ. ತದನಂತರ ಸ್ವಾತಂತ್ರ್ಯ ಎಲ್ಲ ಸಿಕ್ಕಿದ ಮೇಲೆ ಈ ಗ್ರಾಮದ ಜನರು ಬಂದು ಸೇರಿದಾಗ ಇನ್ನೊಂದು ಮೊಸಳೆ ಇಲ್ಲಿ ಕಾಣಲ್ಪಟ್ಟಿತು. ಅದು ಹೇಗೆ ಬಂದದ್ದು ಹೇಗೆ ಬಂದದ್ದು ಅಂತ ಗೊತ್ತಿಲ್ಲ. ಎರಡನೇ ಮೊಸಳೆ ಇತ್ತೀಚೆಗೆ ಕಳೆದ ಒಂದು ವರ್ಷ ಮೊದಲು ಮರಣ ಹೊಂದಿದೆ. ದೈವಿಕವಾದ ಒಂದು ಜೀವಿ ಮೊಸಳೆ ಈ ಒಂದು ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಂಡಿದೆ. ಯಾವಾಗ ಯಾವತ್ತೂ ಈ ದೇವರ ಸಂಬಂಧಪಟ್ಟ ಒಂದು ಮೊಸಳೆ ಇಲ್ಲಿ ಇರುತ್ತದೆ ಅಂತ ಈ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಂಡಿದೆ.
Dim dum da na da dim da na da dim dum da na da dim da na dim dum da na dim dum da na da dim da na na o da ni da da ni da na di da na na o da ni da da ni da na di da na na da na da di ya na da dim dum da na da dim da na dim dum da na da dim da na dim dum da na ta na dim da na da dim da na na da na dim da na da dim da na da na da di ya na di ya na da na na da na dim da na da dim da na na da na da di ya na.
ಅದೇ ರೀತಿ ದೈವಿಕವಾದ ಒಂದು ವಿಷಯ ಮೊಸಳೆ. ಈಗ ಮೂರನೇ ಮೊಸಳೆ ಈಗ ನಮಗೆ ಕಾಣ್ತಾ ಇದೆ. ಆಗಾವಾಗ ದೇವರು ನಮ್ಮ ನಮಗೆ ದರ್ಶನ ಕೊಡ್ತಾನೆ ಇರ್ತಾರೆ.
ಈ ದೇವರಿಗೆ ಸಮರ್ಪಣೆ ಮಾಡಿದಂತಹ ನೈವೇದ್ಯವನ್ನು ಈ ಮೊಸಳೆಗೆ ಕೊಡುವ ಒಂದು ಪದ್ಧತಿ ಇದೆ. ಆ ಪ್ರಕಾರ ಬೆಳಿಗ್ಗೆ ಎಂಟು ಗಂಟೆಗೆ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಎರಡು ಹೊತ್ತು ಕೊಡಲಿಕ್ಕಿದೆ. ಹಾಗೆ ಕಾಲ ಕಳೆಯುತ್ತಾ ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ಜೀರ್ಣೋದ್ಧಾರ ಮಾಡಲು ಕಮಿಟಿಯವರು ಊರವರೆಲ್ಲ ಸೇರಿ ಈ ಅಂಗವೈಕಲ್ಯವಾದಂಥ ವಿಗ್ರಹವನ್ನು ಪೂಜೆ ಮಾಡಲು ಸಾಧ್ಯ ಇಲ್ಲ ಅಂತೇಳಿ ಅಗೆದು ತೆಗೆದು ಇದೇ ಕೊಳದಲ್ಲಿ ಜಲಾಧಿವಾಸ ಮಾಡಿದರು. ಮೊದಲು ಅಗಸ್ತ್ಯ ಮುನಿಗಳು ಮಾಡಿದಂತಹ ಕಡುಸರ್ಕರ ವಿಗ್ರಹಗಳ ಅವಶೇಷಗಳು. ತದನಂತರ ಪಂಚಲೋಹದ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿದರು. SHRIDEvi, BHUDEVI, ANANTHPADMANABHA SWAMY, ಹನುಮ GARUDA ಎಂಬುದು ಪಂಚಲೋಹದ ವಿಗ್ರಹಗಳನ್ನು ಪ್ರತಿಷ್ಠೆ ಮಾಡಿ ಬ್ರಹ್ಮಕಲಶ ಆಯಿತು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಬ್ರಹ್ಮಕಲಶ ವಿಜೃಂಭಣೆಯಿಂದ ನಡೆಯಿತು. ಆದರೆ ಕಲಶ ಆದಮೇಲೆ ಪುರೋಗತಿ ಆಗುವುದಿಲ್ಲ, ಅಭಿವೃದ್ಧಿ ಹೊಂದುವುದಿಲ್ಲ. ಹಾಗಾಗಿ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಂಡ ಪ್ರಕಾರ ವಿಗ್ರಹಗಳನ್ನು ಬದಲಾವಣೆ ಮಾಡಿದ್ದು ತಪ್ಪು ಅಂತ ಕಂಡ ಕಾರಣ ಈ ಕಡುಸರ್ಕರ ವಿಗ್ರಹವನ್ನೇ ಇಲ್ಲಿ ಮಾಡಬೇಕು ಅಂತ ಅಷ್ಟಮಂಗಲಿಯಲ್ಲಿ ಕಂಡ ಕಾರಣ ಎರಡು ಸಾವಿರದ ಒಂದರಲ್ಲಿ ಪಂಚಲೋಹದ ವಿಗ್ರಹಗಳನ್ನು ಬಾಲಾಲಯಕ್ಕೆ ಬದಲಾಯಿಸಿ ಹೊಸದಾಗಿ ಮಾಡಿದಂಥ ಕಡುಸರ್ಕರ ವಿಗ್ರಹಗಳು ಹೀಗೆ ನಾವು ಕಾಣ್ತಾ ಇದ್ದೇವೆ. ಎರಡು ಸಾವಿರದ ಒಂದರಲ್ಲಿ ಈ ವಿಗ್ರಹಕ್ಕೆ ಸಂಬಂಧಪಟ್ಟ ಶಿಲ್ಪಿಗಳು ಸಿಕ್ಕಿದರು. ಕೋಟೆಯಂ ಜಿಲ್ಲೆಯಲ್ಲಿ ಇರುವಂಥ ಬ್ರಹ್ಮಮಂಗಲ ಎಂಬ ವಿಶ್ವಕರ್ಮ ಅವರು ವಿಗ್ರಹ ಶಿಲ್ಪಿ, ಭಾರಿ ಹೆಸರುವಾಸಿಯಾದಂಥ ಶಿಲ್ಪಿ. ಅವರಲ್ಲಿ ಅವರಿಗೆ ಸಂಬಂಧಪಟ್ಟ ಈ ವಿಗ್ರಹಕ್ಕೆ ಸಂಬಂಧಪಟ್ಟ ಗ್ರಂಥ ಪುಸ್ತಕ ಅವರ ಕೈಯಲ್ಲಿ ಇದ್ದದರಿಂದ ಈ ಕಲಿಗಾಲದಲ್ಲಿ ನಮಗೆ ತಯಾರು ಮಾಡಲು ಸಾಧ್ಯ ಆಯಿತು. ಎರಡು ಸಾವಿರದ ಒಂದರಲ್ಲಿ ಈ ಗ್ರಂಥ ಆಧಾರದ ಪ್ರಕಾರ ಔಷಧಗಳನ್ನು, ಸಾಮಗ್ರಿಗಳನ್ನೆಲ್ಲ ತಂದು ನಾವೊಂದು ಕಟ್ಟಡ ಕಟ್ಟಿದ್ದೇವೆ. ಅದರೊಳಗೆ ಸ್ಟಾಕ್ ಇಟ್ಟಿದ್ದೀವಿ. ಅದನ್ನು ಶುದ್ಧೀಕರಣ ಮಾಡಲಿಕ್ಕಿದೆ. ಅಂದರೆ ಪೀಠ ಪ್ರತಿಷ್ಠೆ ತಾಂತ್ರಿಕ ವಿಧಿ ಪ್ರಕಾರ ಕೆಂಪು ಕಲ್ಲನ್ನು ಕಡೆದು ಗರ್ಭಗುಡಿಯೊಳಗೆ ಪೀಠ ಪ್ರತಿಷ್ಠೆ ಮಾಡುವುದು. ನಂತರ ಶೂಲ ಪ್ರತಿಷ್ಠೆ, ಕಾಚಿ ಮರದಲ್ಲಿ ಮಾಡಿದಂಥ ಶೂಲವನ್ನು ಶಿಲ್ಪಿಗಳು ತಯಾರು ಮಾಡ್ತಾರೆ. ಅದನ್ನು ಒಳ್ಳೆಯ ಮುಹೂರ್ತ ಸಮಯಕ್ಕೆ ಸರಿಯಾಗಿ ಶೂಲ ಪ್ರತಿಷ್ಠೆ ಮಾಡುವುದು. ತದನಂತರ ನರಗಳನ್ನು ಕಟ್ಟಿ ಲೇಪನ ಆರಂಭ ಮಾಡುತ್ತಾರೆ. ಹಾಗೆ ಒಂದು ಲೇಪನಕ್ಕೆ ಬೇಕಾದ ಔಷಧಗಳನ್ನು ಪಾತ್ರದಲ್ಲಿ ಹಾಕಿ ಇಡ್ತಾರೆ. ಇಪ್ಪತ್ತೊಂದು ದಿವಸ ಅದನ್ನು ಅರಿಬೇಕು. ಆ ಔಷಧವನ್ನು ಇವತ್ತು ಅರೆದನ್ನು ನಾಳೆಯೂ ಅರಿಬೇಕು, ಫಂಗಸ್ ಬರಬಾರ್ದು. ಹಾಗೆ ಅರೆದು ಅರೆದು ಇಪ್ಪತ್ತೊಂದು ದಿವಸದ ಆಗ ಒಂದು ಪೇಸ್ಟ್ ಥರ, ಒಂದು ಗಮ್ಮು ಥರ ಸಿಗ್ತದೆ. ಅದನ್ನು ತಲೆಯಿಂದ ತೊಟ್ಟು ಕಾಲಿನವರೆಗೆ ಒಂದು ಲೇಪನ ಮಾಡ್ತಾರೆ. ಅದಾದ ಮೇಲೆ ಎರಡು ತಿಂಗಳು ಕಳೆದು ಇನ್ನೊಂದು ಲೇಪನ, ಅದು ಒಣಗಿ ಸೆಟ್ಟಾಗಬೇಕು. ಇನ್ನೊಂದು ಲೇಪನಕ್ಕಾಗುವ ಶಿಲ್ಪಿಗಳು ಔಷಧಗಳನ್ನು ಪಾತ್ರೆಯಲ್ಲಿ ಹಾಕಿರ್ತಾರೆ. ಅದನ್ನು ಅರೆದಿಡುವಾಗ ಅವರು ಇದೇ ರೀತಿ ಇಪ್ಪತ್ತ ನಾಲ್ಕು ಸಲ ಲೇಪನ ಆಗುವಾಗ ಎಂಟು ವರ್ಷ ಬೇಕಾಯಿತು. ಏಳನೇ ಲೇಪನ ಗಂಧ ಲೇಪನ. ಈ ಗಂಧ ಲೇಪನ ಸಮಯದಲ್ಲಿ ನೋಡಿ, ಟಿ ವಿ ನೈನ್ ಚಾನಲ್ನವರು ಈ ದೂರದರ್ಶನದಲ್ಲಿ ಶೂಟಿಂಗ್ಗೆ ಬಂದರು.
ಮೊಸಳೆ ಕೂಡ ಆವತ್ತಿನ BABIYA ಆ ಕಡೆ ಈ ಕಡೆ ಸಂಚಾರ ಮಾಡ್ತಾ ಇತ್ತು. ಅದೇ ರೀತಿ ವಿಗ್ರಹಗಳ ಏಳನೇ ಲೇಪನ, ಗಂಧ ಲೇಪನವನ್ನು ಅವರು ದೂರದರ್ಶನದಲ್ಲಿ ಪ್ರಸಾರ ಮಾಡಿದರು. ಹೀಗೂ ಉಂಟೆ ಒಂದು ಕಾರ್ಯಕ್ರಮದಲ್ಲಿ ಕರ್ನಾಟಕ ಇಡೀ ಪ್ರಸಾರ ಆಯಿತು. ಮರು ದಿವಸ ಜನಸಾಗರ. ಹ್ಮ್ ನಮಗೆ ಎರಡು ತಿಂಗಳು ಕಂಟ್ರೋಲ್ ಮಾಡಲಿಕ್ಕೆ ಆಗಲಿಲ್ಲ. ಆ ರೀತಿಯ ಒಂದು ವಿಶೇಷತೆ, ಅದ್ಭುತ ಆದಂಥ ವಿಷಯ ಇದು. ಹಾಗೆ ಈ ಕಡುಸರ್ಕರ ವಿಗ್ರಹ ಪೂರ್ತಿ ಆದಮೇಲೆ, ಇಪ್ಪತ್ನಾಲ್ಕು ಲೇಪನ ಆದಮೇಲೆ ಎರಡು ಸಾವಿರದ ಎಂಟರಲ್ಲಿ ಪೂರ್ತಿಯಾಗಿ ಬ್ರಹ್ಮಕಲಶ ಆಯಿತು. ಈಗ ಪುರಾತನ ಕಾಲದ ಸ್ಥಿತಿಯಲ್ಲಿ ಈ ದೇವಸ್ಥಾನ ಅಭಿವೃದ್ಧಿ ಹೊಂದುತ್ತಾ ದೂರ ದೂರ ದೇಶಗಳಿಂದ ಬರ್ತಾ ಇದ್ದಾರೆ. ಹಲವು ರೀತಿಯ ಜನರು ಹರಕೆ ಹೊತ್ತು ಇಲ್ಲಿಗೆ ಬರ್ತಾ ಇದ್ದಾರೆ. ಮತ್ತು ದೇವ ದೇವಸ್ಥಾನಕ್ಕೆ ಸಂಬಂಧಪಟ್ಟ ವಿಷಯ, ಮೂರು ಹೊತ್ತು ಪೂಜೆ ಇದೆ, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ. ಕುಂಭ ಮಾಸ ಹದಿನಾಲ್ಕನೇ ದಿವಸ ಜಾತ್ರೆ ಆಗುತ್ತದೆ, ವಾರ್ಷಿಕ ಉತ್ಸವ ಒಂದೇ ದಿವಸ. ಕೊಡಿ ಮರ ಇಲ್ಲದ್ರಿಂದ ಇಲ್ಲಿ ಕೊಡಿ ಕೊಡಿ ಏರಿಸುವುದು ಅಂತ ಪದ್ಧತಿ ಇಲ್ಲ, ಒಂದೇ ದಿವಸ ಜಾತ್ರೆ. ಅದೇ ರೀತಿ ನವಾನ್ನ ಅಕ್ಟೋಬರ್ ತುಲಾ ಮಾಸ ಒಂದರಂದು ನವಾನ್ನ ಸಮರ್ಪಣೆ ಇದೆ. ಪ್ರತಿ ತಿಂಗಳು ನವಕ ಶುದ್ಧಿ ಕಲಶ ತಂತ್ರಿ ಮುಖೇನ ನಡೆಯಲಿಕ್ಕಿದೆ. ಪ್ರತಿ ಸಂಕ್ರಮಣ ದಿವಸ ಗಣಪತಿ ಹೋಮ, ದುರ್ಗಾ ನಮಸ್ಕಾರ ಪೂಜೆ ನಡೀತಾ ಇದೆ. ವಿಶೇಷ ದಿವಸಗಳಲ್ಲಿ ಮತ್ತು ಅನಂತನ ಚತುರ್ದಶಿ ಆ ದಿವಸ ಭಾರಿ ದೂರದಿಂದ ಜನ ಬರ್ತಾ ಇರ್ತಾರೆ. ಅಂತೂ ವಾರದಲ್ಲಿ ಶನಿವಾರ ಭಾನುವಾರ ಜನ ಜಾಸ್ತಿಯಾಗಿ ಇಲ್ಲಿ ಇರ್ತ ಇರ್ತವೆ. ಪ್ರತಿದಿನ ಮುನ್ನೂರು ಮುನ್ನೂರು ಜನ ಅನ್ನದಾನಕ್ಕೆ ಇಲ್ಲಿ ಬರ್ತಾ ಇರ್ತಾರೆ. ಎಲ್ಲರೂ ಟೂರಾಗಿ TIRUVANTHAPURA ದಿಂದ ಕೆಲವರು ಕೊಲ್ಲೂರಿಗೆ ಹೋಗ್ತಾರೆ, ಕೊಲ್ಲೂರಿಂದ TIRUVANTHAPURA ಆ ಕಡೆ ಈ ಕಡೆ ಹೋಗುವವರೆಲ್ಲ ಯಾತ್ರಿಕರು ಇಲ್ಲಿಗೆ ಬಂದು ಟೂರಿಸ್ಟ್ನವರು ಬರ್ತಾರೆ.
ಮತ್ತು ಪೂಜಾ ಕ್ರಮ, ಪೂಜಾ ಕ್ರಮಗಳಂದರೆ ಈ ಕಡು ಶರ್ಕರ ವಿಗ್ರಹದ ಗರ್ಭಗುಡಿಯೊಳಗೆ ಅಭಿಷೇಕ ಇಲ್ಲ,
ಹೌದು.
ಅದೊಂದು ವಿಶೇಷತೆ.
ಹ್ಞೂ
ಪೂಜಾ ವಿಶ್ ಕ್ರಮಗಳಲ್ಲಿ ಬಹುಬೇರ ವಿಧಾನ, ಏಕಬೇರ ವಿಧಾನ ಅಂತ ಇದೆ.
ಹ್ಞೂ ಹೌದು. ಹಾಂ.
ಏಕಬೇರ ಬಹುಬೇರ ಎಂಬುದು ಭಾರಿ ವಿಶೇಷತೆ. ಲೋಹಗಳಲ್ಲಿ ಇರುವಂಥ ವಿಗ್ರಹಗಳಿಗೆ ಗರ್ಭಗುಡಿಗೆ ಒಳಗೇನೆ ಅಭಿಷೇಕ ಮಾಡೋದು, ಅದಕ್ಕೆ ಏಕಬೇರ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಇದಕ್ಕೆ ಕಡುಶರ್ಕರ ವಿಗ್ರಹ ಆದ್ದರಿಂದ ಅಭಿಷೇಕ ವಿಗ್ರಹ ಬೇರೆಯೇ ಇದೆ, ಚಲನಾ ವಿಗ್ರಹಗಳು.
ಹ್ಞೂ ಹ್ಞೂ
ಆ ಅಭಿಷೇಕ ವಿಗ್ರಹವನ್ನು ಹೊರಗೆ ತಂದು ಮಂಟಪದಲ್ಲಿಟ್ಟು ಅಭಿಷೇಕ ಮಾಡಿ ಪುನಃ ಒಳಗೆ ಇಡುವಂಥ ಪದ್ಧತಿ. ಇದಕ್ಕೆ ಬಹುಬೇರ ವಿಧಾನ ಅಂತ ಹೇಳ್ತಾರೆ. ದಿವಸಕ್ಕೆ ಒಂದೇ ಅಭಿಷೇಕ, ಆವಾಗ ಆವಾಗ ಅಭಿಷೇಕ ಮಾಡುವ ಪದ್ಧತಿ ಇಲ್ಲ.
ಒಂದೇ ಅಭಿಷೇಕ ಮಾಡುವ ಪದ್ಧತಿ ಇಲ್ಲ. ಹಾಂ.
ಆರತಿಯು ಹಾಗೆ, ಪೂಜಾ ಸಮಯದಲ್ಲಿ ಮಾತ್ರ ಆರತಿ. ಅದೇ ರೀತಿ ಆ ಒಂದು ವಿಶೇಷತೆ ಇಲ್ಲಿ ಇದೆ.
ಇಲ್ಲಿ
ಪೂಜಾ ಕ್ರಮ ಬಹುಬೇರ ವಿಧಾನ, ತಾಂತ್ರಿಕ ವಿಧಿವಿಧಾನ ಅರಿತ ಅರ್ಚಕರಾಗಿರಬೇಕು.
ಹಾಂ ಹಾಂ. ತಾಂತ್ರಿಕ ಬೇಕಾಗ್ತದೆ. ಹಾಂ ಹಾಂ.
ಹೌದು. ಎರಡು ಸಾವಿರದ ಇಪ್ಪತ್ತ ಮೂರನೇ ನವೆಂಬರ್ ಒಂಬತ್ತನೇ ತಾರೀಕಿಗೆ ಈ ದೇವಸ್ಥಾನಕ್ಕೆ ಕಾಂಜಂಗಾಡು ಆ ಸೈಡಿಂದ ಇಬ್ಬರು ಬಂದರು.
ಹಾಂ.
ಬರ್ತಾ ಬರ್ತಾ ಅವರು ಟಿ ವಿಯಲ್ಲಿ ಹೊರಗಿಂದ ಮೊಬೈಲಲ್ಲಿ ಈಗ ಶೂಟಿಂಗ್ ಮಾಡ್ತಾ ಸುತ್ತು ಬರ್ತಾ ಇರುವಾಗ ಒಂದು ಬದಿಯಲ್ಲಿ ಅವರಿಗೆ ಪಕ್ಕನೆ ಅದರಲ್ಲಿ ಮೊಸಳೆಯ ರೂಪ ಕಂಡಿತು.
ಹ್ಞೂ ಹ್ಞೂ
ಬೇಗ ಬರ್ತದೆ ಎಡ್ಡೆ
ಬೊಕ್ಕ ಇತ್ತೆ ಎಕಡೆ ಎಕಡೆ ಹೋತನ ತಿಕ್ಕದ ನೀವು.
ಆವಾಗ ಅವರು ಹೇಳಿದರು, ಇಲ್ಲಿ ಮೊದಲ ಇಪ್ಪಂದುಂಡಲ್ಲೋ, ಇದು ಎಲ್ಲಿಂದ ಬಂದದ್ದು, ಹೇಗೆ ಏನು ಅಂತಲ್ಲಿ ಅವರು ನೋಡಿದಾಗ ನಮಗೆ ಗೊತ್ತಾಗಿದ್ದು. ಅವರ ಝೂ ಕ್ಯಾಮರಾದಲ್ಲಿ ಬಂದು ನಮಗೆ ತೋರಿಸಿದರು. ತೋರಿಸಿದ್ರು ನಾವು ನಂಬಲಿಲ್ಲ, ನಮಗಾಗೆ ದೃಷ್ಟಾಂತವಾಗಿ ಕಣ್ಣೆದುರು ಕಾಣಬೇಕು, ಅದಕ್ಕೋಸ್ಕರ ಅದನ್ನು ಹೇಗೆ ನಂಬೋದು.
ಸರಿ. ಹ್ಞೂ
ಆಗ ನಾಲ್ಕು ದಿವಸ ಕಳೆದು ವಾಪಸ್ ಬಂದು ಅವರು ಇದೇ ಸ್ಥಳದಲ್ಲಿ ಮೊಸಳೆಯ ವಾಸಸ್ಥಳದಲ್ಲಿ ಅವರು ವಾಪಸ್ಸು ದೂರದ ಹಿಡಿದು ದೂರದ ಕ್ಯಾಮರಾದಲ್ಲಿ ಹಿಡಿದು ನನ್ನನ್ನು ಕಮಿಟಿಯ ಆಡಳಿತವರನ್ನೆಲ್ಲ ಬರಲಿಕ್ಕೆ ಹೇಳಿ, ನೋಡಿ ಮೊಸಳೆ ಇದೆ ಬಂದಿದೆ ಅಂತ. ಅಲ್ಲಿ ನಂತರ ನಮಗೆ ಗೊತ್ತಾಗಿದ್ದು ಬಂದು ಮೊಸಳೆ, ಹೊಸ ಮೊಸಳೆ ಬಂದಿದೆ.
ಹಾಂ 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 ಹಾಂ
ಆವಾಗ ನನಗೆ ಮಾನಸಿಕವಾಗಿ ಒಂದು ಸಂತೋಷ.
ಹಾಂ ಹಾಂ.
ಹ್ಞೂ ಇದುವರೆಗೆ ಕಾಣಲಿಲ್ಲ. ಮರಣ ಹೊಂದಿದ ಒಂದು ವರ್ಷ ಆಯ್ತಷ್ಟೇ ಇನ್ನೊಂದು ಮೊಸಳೆ ಉದ್ಭವ ಆಗಿದ್ದು ನನಗೆ ಮಾನಸಿಕವಾಗಿ ಒಂದು ಉದ್ವೇಗ, ಉದ್ವೇಗ ಸಂತೋಷದಿಂದ ನನ್ನ ಕಣ್ಣೀರು ಸುರಿಸಿದೆ.
ಖಂಡಿತ. ಹ್ಞೂ
ಆನಂದ ಬಾಷ್ಪದಿಂದ ನೋಡುತ್ತಾ ಈ ಮೊಸಳೆಯನ್ನು ಪ್ರತಿದಿನವೂ ನಾವು ನೋಡ್ತಾ ಇದ್ದೀವಿ.
ಹ್ಞೂ
ಮೊಸಳೆ ಅದು ವೆಜಿಟೇರಿಯನ್, ಮಾಂಸಾಹಾರಿ ಆದರೂ ಈ ಮಾಂಸ ಯಾವುದು ಕೊಡುವ ಹಾಗಿಲ್ಲ.
ಹ್ಞೂ
ಮಹಾವಿಷ್ಣು ದೇವಸ್ಥಾನ, ಪರಣಹತ್ಯೆ ಆಗಬಾರ್ದು, ಪ್ರಶ್ನೆಯಲ್ಲಿ ಕಂಡಿದೆ. ಯಾವ ಮಾಂಸವನ್ನು ಕೊಡಬಾರ್ದು, ಯಾವ ಅಕ್ಕಿ ಮಾಂಸಕ್ಕೆ ಸಂಬಂಧಪಟ್ಟ ಜೀವಿಯ ಏನಾದರೂ ಅದಕ್ಕೆ ಆಹಾರವಾಗಿ ಕೊಡಲು ಸಾಧ್ಯ ಇಲ್ಲ. ಇನ್ನಿತರ ದೈವಿಕ ದೈವಿಕ ಕ್ಷೇತ್ರಗಳೆಲ್ಲದರ ಈ ಪ್ರಾಣಹತ್ಯೆ ಎಲ್ಲ ಮಾಡ್ತಾರೆ, ಕೋಳಿ ಕೊಡೋದು ಇತ್ಯಾದಿ ಎಲ್ಲ ಮಾಡ್ತಾರೆ.
ಹೌದು.
ಆದರೆ ಇಲ್ಲಿ ಆ ಪದ್ಧತಿ ಮೊದಲು ಪುರಾತನ ಮೂವತ್ತು ವರ್ಷ ಮೊದಲು ಇತ್ತಂತೆ. ಆದರೆ ಈ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಅದು ದೋಷವಾಗಿ ಕಂಡ ಕಾರಣ ನೈವೇದ್ಯ ಕೊಡಲು ಆರಂಭ ಮಾಡಿದ್ದು ಹಾಗೆ.
ಖಂಡಿತ. ಹಾಂ. ಹ್ಞೂ.
ಹಾಗೆ
ಅದನ್ನು ಕೊಡುವವರು ಪ್ರತ್ಯೇಕ
ಪ್ರತ್ಯೇಕ ಇಲ್ಲಿನ ಅರ್ಚಕರೇ ಕೊಡಬೇಕು. ಅರ್ಚಕರ ಥರ ಇಲ್ಲಿನ, ಹೌದು, ಇಲ್ಲಿನ ಅದಕ್ಕೆ ಸಂಬಂಧಪಟ್ಟ ಜನ ಇದ್ದಾರೆ.
ಅರ್ಚಕರೇ ಕೊಡ್ತಾರೆ. ಹಾಂ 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 ಹಾಂ
ಅವರು ದೇವರಿಗೆ ಸಮರ್ಪಣೆ ಆದಮೇಲೆ ಮೊಸಳೆಗೆ ಕೊಡುವಂಥ ಪದ್ಧತಿ.
ಹಾಂ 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 ಕ್ರಮ ಇದೆ. ಹಾಂ ಹಾಂ ಹಾಂ.
ಅದು ಭಾರಿ ವಿಶೇಷತೆ.
BABIYA.
ಮೊಸಳೆಗೆ ಹಲವು ಜನರು ದೂರದಿಂದ ಹರಿಕೆ ಹೊತ್ತು ಬರ್ತಾರೆ. ಮೊಸಳೆ ನೈವೇದ್ಯ ಸೇವೆ ಇದೆ.
ಹ್ಞೂ ಹ್ಞೂ
ಒಬ್ಬೊಬ್ಬರ ಇಷ್ಟಾರ್ಥ ಈ ದೇವರಿಗೋಸ್ಕರ ಮೊಸಳೆ ನೈವೇದ್ಯ ಹರಿಕೆ ಹೇಳ್ತಾರೆ.
ಹ್ಞೂ ಹ್ಞೂ ಹಾಗೆ.
ಆರೋಗ್ಯದ ಬಗ್ಗೆ ಇನ್ನಿತರ ಹಲವು ಸಮಸ್ಯೆಗಳು ಜನರಿಗಿದೆ ನೋಡಿ, ಅದೆಲ್ಲ ಗುಣಮುಖರಾಗಿ ಎಷ್ಟೋ ಜನ ದೂರದಿಂದ ಬರ್ತಾ ಇದ್ದಾರೆ.
ಹೌದು ಸರ್, ಖಂಡಿತ. ಇಲ್ಲಿ ತುಂಬ ಖುಷಿ ಆಯಿತು.
ಈಗ ನೋಡಿ, ಅದೊಂದು ಇಲ್ಲಿ ಅನ್ನದಾನ ನಡೀತದೆ ಡೈಲಿ.
ಹ್ಞೂ
ನಮಗೆ ಅನ್ನದಾನ ಎಂಬುದು ಭಾರಿ ವಿಶೇಷ. ತನ್ನಿಂತಾನೇ ದೈವಿಕವಾದ ಒಂದು ತೀರ್ಮಾನದಿಂದ ಆರಂಭವಾಗಿದ್ದು, ಅದಕ್ಕೆ ಈ ಬಬ್ಯ ಒಂದು ಸಾಕ್ಷಿ ನೋಡಿ.
ಹ್ಞೂ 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 ಖಂಡಿತವಾಗಿ ಖಂಡಿತ.
ದಿವಸದಲ್ಲಿ ಒಂದು ಮೂವತ್ತು ನಲವತ್ತು ಮೊಸಳೆಗೆ ನೈವೇದ್ಯ ರಸೀದಿ ಹೋಗ್ತದೆ.
ಹಾಂ. ಹೋ
ಈ ಒಂದು ರಸೀದಿ ಹರಿದ್ರೆ ಐವತ್ತು ರೂಪಾಯಿ ನಾವು ಅದನ್ನು ಮೌಲ್ಯ ತಗೊಳ್ತೀವಿ.
ಹೌದು. ಹ್ಞೂ
ಮೊಸಳೆಗೆ ಬೇಕಾಗಿದ್ದು ಒಂದು ಕೆ ಜಿ ಅನ್ನ. ಹ್ಞೂ ಒಂದು ಕೆ ಜಿ ಅನ್ನ ಆಗಬೇಕಿದ್ರೆ ಒಂದು ಅರ್ಧ ಸೇರು ಅರ್ಧ ಕೆ ಜಿ ಅಕ್ಕಿ ಬೇಯಿಸಬೇಕು. ಐವತ್ತು ಮೊಸಳೆ ನೈವೇದ್ಯ ಬಂದರೆ ಇಪ್ಪತ್ತೈದು ಕೆ ಜಿ ಅಕ್ಕಿ ಬೇಯಿಸಬೇಕು. ಅದು ಬೇಯಿಸಲೇಬೇಕು.
ಹೌದು.
ಆಗ ಆ ಮೊಸಳೆ ನೈವೇದ್ಯ ಐವತ್ತು ಹೋದಾಗ ಇಪ್ಪತ್ತೈದು ಕೆ ಜಿ ಅನ್ನ ನಾವು ಮಾಡ್ತೀವಿ, ಬೇಯಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಕೊಡೋದು ಒಂದು ಕೆ ಜಿ, ಉಳಿದ ಅನ್ನವನ್ನು ಭಕ್ತಾದಿಗಳಿಗೆ. ಅದು ದೇವರ ತೀರ್ಮಾನ, ಯಾರು ಕಮಿಟಿಯವರು ಹೇಳಿದ್ದಲ್ಲ.
ಅನ್ನದ ಕಣ್ ಖಂಡಿತ ಖಂಡಿತವಾಗಿ ಆ ಒಂದು ಕ್ರಮ
ತನ್ನಿಂತಾನಾಗೆ ನನಗೂ ಮತ್ತು ದೇವರಿಗೆ ಮಾತ್ರ ಗೊತ್ತಿರೋದು.
ಖಂಡಿತವಾಗಿ ಸರ್, ಖಂಡಿತ ಖಂಡಿತ
ಅದು ಈ ತನ್ನಿಂತಾನೇ ಆಗಿದ್ದು.
ಹಾಗಿದ್ದು. ಹೌದು.
ಹ್ಞೂ ಹೌದು,
ನೀವು ಯಾವ ಯಾವ ಪೂರ್ವ ನಿಯೋಜಿತವಾಗಿ ಕೊಂಡು ಯೋಜನೆಗಳನ್ನು ಹಾಕಿಕೊಂಡು ಮಾಡಿದಲ್ಲ ಅದು.
ಅಲ್ಲ ಅಲ್ಲ ಅಂದರೆ ಅದು ತ ಏ ತನ್ನಷ್ಟಕ್ಕೆ ಅದು ತೀರ್ಮಾನ ಆಗಿದ್ದು.
ಹೌದು.
ಆ ಆ ಮೊಸಳೆಗೆ ಇರುವಂಥ ಅನ್ನ ಅಕ್ಕಿ ಆ ಮೌಲ್ಯದಿಂದ ನಾವು ಅಕ್ಕಿಯನ್ನು ಖರ್ಚು ಮಾಡ್ತೀವಿ, ಬೇಯಿಸ್ತೀವಿ. ಆ ಅನ್ನವನ್ನು ಅನ್ನವನ್ನು ಭಕ್ತಾದಿಗಳಿಗೆ ಅನ್ನದಾನವಾಗಿ ರೂಪಾಂತರಗೊಂಡು ದೈವಿಕ ಅನುಗ್ರಹದಿಂದ ನಡೀತಾ ಇದೆ.
ಹಾಗಾಗಿ ತುಂಬ ಸರ್. ನಡೀತಾ ಉಂಟು ಅದು ಸರ್. ಖಂಡಿತವಾಗಿ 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 ಖಂಡಿತ.
ಇದೊಂದು ವಿಶೇಷತೆ ಇಲ್ಲಿ. ಈಗ ಮುಜರಾಯಿ ಇಲಾಖೆ ದೇವಸ್ಥಾನ ಆದರೂ ಅನ್ನದಾನಕ್ಕೆ ಇಂತಿಷ್ಟು ಅಕ್ಕಿ ಬೇಯಿಸ್ಬೇಕು ಅಂತ ಅವರು ಕಡ್ಡಾಯ ಆರ್ಡರ್ ಮಾಡ್ತಾರೆ.
ಹೌದು,
ಆವಾಗ ನಮಗೆ ಬಲಿ ಅದಕ್ಕೆ ರಸೀದಿ ಇದೆ, ಆ ರಸೀದಿ ಹರಿದ್ರೇನೆ ನಮಗೆ ಬೇಯಿಸ್ಬೋದಷ್ಟೇ.
ಸರಿ ಸರ್. ಹಾಂ, ಖಂಡಿತವಾಗಿ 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 ಹಾಗೆ ಆ ಅಂಥ ಯೋಜನೆ ನಿಮ್ಗೆ ಮಾಡಿಬಿಟ್ರು, ಅವರೇ ಮಾಡಿಬಿಟ್ರು ಅಷ್ಟೇ.
ಇದು ಆಟೋಮೆಟಿಕ್ಕಾಗಿ ದೇವರು ಅಪ್ಪಣೆ ಅಪ್ಪಣೆ ಕೊಟ್ಟ ಹಾಗೆ. ಹಾಂ ಹೌದು.
ನಾವು ಮಾಡುವ ಮುಂಚೆ, ನಾವು ಯೋಚಿಸುವ ಮುಂಚೆ ಅದು ನಡೆದು ಹೋಯ್ತು ಅದು.
ಆದ ಕಾರಣ ಆ ಮೊಸಳೆ ಬಬಿಯನ ಆ ಸೇವೆಯಿಂದ ಹೆಸರಿನಿಂದ ಭಕ್ತ ಜನರಿಗೆ ಅನ್ನದಾನ ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ.
ಖಂಡಿತವಾಗಿ. ಹ್ಞೂ ಸರಿ, ಹಾಂ, ಹ್ಞೂ ಖಂಡಿತ ಖಂಡಿತ.